ನನಗರ ಹಳ್ಳಿ ಗುಗ್ಗುನ ಕಟ್ಟಿಬಿಟ್ಟಾರ. ಏನು ಮಾಡ್ಬೇಕತ್ತಾಳ ಏನು ಸುದ್ದಿ. ಹೊರಗೆ ದುಡಿದು ಬಂದಿರ್ತೀವಿ, ಕಮ್ಮಗ ಮನೆಗೆ ಬಂದು ಇರ್ಬೇಕಂದ್ರೆ ಇಂಥ ಹಳ್ಳಿ ಗುಗ್ಗುನ ಕಟ್ಟಿಬಿಟ್ಟಾರ ನೋಡಿ ನನಗೆ. ಏನು ಮಾಡತ್ತಾಳ ಏನು. ಥೋ ನಾವು ನೋಡಿ ಮುಂದೆ ಮುಂಜಾನೆ ಎದ್ದು ಕೂಡಲೇ ತುರ್ಬ ಕಟ್ಕೊಂಡು ನಿಂತ್ಬಿಟ್ಟಾಳ.
ಇವ ಇವ್ರಾರ ಬರ್ತಾರೆ ಈ ಸದ್ದ, ಏನಂತಾರ ಏನೋ. ನನಗರ ಅಂಜಿಕೆ ಬರ್ತೈತೆ ನೋಡಿ ಅಲ್ಲಿಂದ ಬರ್ಕೊಡ್ದು. ಹೆಂಗೆ ತಲ್ ತಂದು ಕೊಟ್ಟರು ಮಾರಾಯ ನನ್ನ.
ಏ ಏನಿದೆ ಎಂತಲ್ಲಿ ತಂದು ಕೊಟ್ರೇನೋ ನನಗತಿ? ಯಾಕೆ ಇಲ್ಲಿ ನಿಂಗೆ ಸರಿಯಾಗಿ ಹೊಂದ್ವಲ್ತಾನ? ಏನು ನಿನ್ನ ಅವತಾರ? ಆ
ಹಾಂ, ಇಲ್ರಿ ಇಲ್ರಿ, ನೀನಲ್ರಿ ಹಂಗೆ ಏನೋ ಮಾತಾಡತ್ತಿದ್ದೀರಿ, ಏನಿಲ್ರಿ.
ಈ ಹಿಂಗೆ ಕಂಜಾಗೈತಿ, ಏನಾಯ್ತು? ನಾನೇ ನಿನಗೆ ಅಂತದಂದೆ, ಇಷ್ಟ್ಯಾಕೆ ನೀ ಸರೋಜನ್ ಗಾಬ್ರಿಗೆ? ಹಾ
ಇಲ್ರಿ, ಹಂಗೇನಿಲ್ರಿ. ನಮ್ಮ ಅಪ್ಪ ನಮ್ಮವ್ವ ಹಿಂಗೆ ಇರ ಅಂತ ಹೇಳ್ಕೊಟ್ಟಾರ ನಂಗೆ.
ಒಳ್ಳೆ ಭಾಳ ಚಂದ ಹೇಳ್ಕೊಟ್ಟಾರ ತಗೋ ನಿನಗೆ. ಸಾಕಾಯ್ತು ನೋಡಿ ನನಗನ್ಕೆ ನಿನ್ನ ಕಾಲಾಗ. ಬಾ ನೀರು ಕೊಡ ಬಾ.
ಹಾಂ ರೀ, ತರ್ತೀನಿ ರೀ.
ಅಂತ ಹಳ್ಳಿ ಗುಗ್ಗು ತಂದು ಜೋಡ್ ಮಾಡಿರೋ ಮಾರ ನನಗೆ. ಏ ತಗೊಂಬಾ, ಎಷ್ಟೊತ್ತು ನೀರು ತರೋದ?
ಹಾಂ ರೀ, ಬಂದೆ ರೀ. ಚರಿಗ್ಯಾಗ ಕೊಡ್ಲೆ, ಗ್ಲಾಸ್ನ್ಯಾಗ ಕೊಡ್ಲೆ? ಗಪ್ಪ ಶರಬತ್ ಗೊತ್ತ ಚರಿಗ್ಯಾಗ ಒಯ್ತೀನಿ, ಮತ್ತು ಗ್ಲಾಸ್ನಾಗ ನೀರ ಎಷ್ಟು ತಂದೆ ಅಂತಾರೆ ಇವ್ರು. ನೀರ ಖಾಲಿ ಕರ್ದರ ಕರೀನ್ ತಡಿ. ರೀ ರೀ ರೀ.
ಏ ಏನು ಬಂದು ಹಿಂಗೆ ನಿಂತು ಬಿಟ್ಟಿ, ಏನಾಯ್ತ?
ಹಾಂ, ಏನಾಗಿಲ್ರಿ, ನೀರು ಖಾಲಿ ಆಗ್ಯಾವ ಅದಕ್ಕೆ ಹೇಳಕ್ಕೆ ಬಂದೆ ರೀ.
ಅದನ್ನ ಹೇಳಕ್ ಅಷ್ಟೇ ಕಂಜಾಗತ್ತಿ, ಬಂದು ಹೇಳಲ್ಲ ಚಂದಗೆ ನೀರ್ ಕಾಲಿಗೆ ಅಂತೇಳಿ ಹಾಕುದಿಲ್ಲ. ಏ ನೀನು ತಂದೆ ಏನ್ ಗಂಟು ಬಿದ್ದೋ ಮಾರಾಯ ನೀನು.
ಇಲ್ರಿ, ನೀರು ಖಾಲಿ ಆಗ್ಯಾವ ಅಂತ ಹೇಳಕ್ಕೆ ಬಂದೆ ರೀ. ನೀವು ಏನಂತ ಕೇಳಿದ್ರಲ್ಲ ಒಂದು ಸ್ವಲ್ಪ ಹಾಕಿ ಬರ್ರಿ ಒಂದಿಷ್ಟು.
ಒಂದು ನೀರು ಹಾಕಕ್ ಬರಲ್ಲ, ಒಂದು ಏನೇನು ಹಾಕಕ್ ಬರೋದಿಲ್ಲ, ಹೊಳ್ಳೆನಾಕತ್ ಮತ್ತೆ ಏನ್ ಕೆಲ್ಸ ನಿನಗೆ? ನೀರು ಹಾಕಕ್ ಬರ್ಲಾರ್ದಂಥದ್ದು ಒಂದು ಇದು ನಿಮಗೆ. ಏ ಹೇಳ್ಬೇಕು ಅದನ್ನ ಬಾಯಿ ಬಿಟ್ಟು ನೀರು ಹಾಕಂತ ಹೇಳಿ.
ನಾ ಅದ ಹೇಳಾಕ ಬಂದೆ ರೀ.
ಮುಚ್ಚ ಬಾಯ್, ಎದುರು ಎದುರು ಮಾತಾಡಕ್ ಹೋಗ್ಬೇಡ.
ನೀವು ನನಗಂತೂ ಮೊದ್ಲ ನಮ್ಮ ಅಪ್ಪಗ ಸಿಟಿ ಲೈಫ್ ಅಡ್ಜಸ್ಟ್ ಆಗಲ್ಲಪ್ಪ ಬ್ಯಾಡಂದ. ನಮ್ಮಪ್ಪ ಆದರೂ ಕೇಳೇ ಇಲ್ಲ ಕೊಟ್ಟ. ಇವ್ರಂತೂ ಬರೀ ಸಿಟ್ ಸಿಟ್ ಮಾಡ್ತಾರೆ ನಂಗೆ. ಏನು ಮಾಡ್ಬೇಕಂತ ನಂಗೆ ತಿಳಿಯನವಲ್ದು ರೀ. ತಗೋರಿ ನೀರು.
ಯಾಕೆ ಇಷ್ಟಕ್ಕೆ ನಡ್ಸೈತಿ ಕೈ?
ಯಾಕಿಲ್ರಿ.
ಹೆದ್ರಾಕ್ ಹೋಗ್ಬೇಡ, ನಾನು ಹುಲಿ ಕರಡಿ ಅಲ್ಲ, ನಾನು ಮನುಷ್ಯ ಎಲ್ಲೋರ್ ತರ. ಏನ್ ಮಾಡಿ ನಾಷ್ಟಾಕ?
ಉಪ್ಪಿಟ್ಟು ಮಾಡೇನ್ರಿ.
ಆಯ್ತು ಬರ್ರಿ, ಅದನ್ನೊಂದೇ ಮಾಡು. ಏನ್ ಕಲ್ಸ್ಯಾನ ಇಲ್ಲಿ ನಿಮ್ಮಪ್ಪ ನಿನಗ? ಕುಡಿಲೆ ಬೇಡ ನೀರು, ಇದನ್ನ ತಂದಿನ ತಂದು ನೀನು ಹಂಗ ಬೆನ್ನ ಹತ್ತಿ ಬಿಟ್ಟಿಯಲ್ಲ. ಏನೇನು ನಾವು ಯಾವಾಗ ನೋಡ್ತೀವಿ ಬರೀ ಉಪ್ಪಿಟ್ಟು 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 ಸಾಕಾಗ್ಬಿಟ್ಟತ್ ನೋಡಿ. ಕೈಕಾಲು ಮತ್ತೆ ತಗೊಂಬರ್ತೀನಿ ನಾನು.
ಹಾಂ ರೀ. ಇವ ಇವ್ರಾರ ಬೇರೆ ಬೇರೆ ಏನರ ಬೇಕಂತ ಬೇಡ್ತಾರ, ನನಗರ ಏನೂ ಬರಂಗೇ ಇಲ್ಲ. ಹೆಂಗೆ ಮಾಡ್ಲಿವ ನಾರ, ಏನು ಮಾಡ್ಬೇಕಂತನ ತಿಳಿಯವಲ್ಲಾಗೈತೆ ನನಗಂತೂ. ನಮ್ಮ ಅಪ್ಪು ಫೋನಾರ ಹಚ್ಚಿ ಹೇಳ್ತೀನಿ ನಾವು.
ಏಯ್
ಓರಿ.
ಬಿಸಿನೀರು ಹಾಕೇ ಇಲ್ಲಲ್ಲ, ನಾ ಬರ್ತೀನಂತ ಮೊದ್ಲ ಗೊತ್ತಿಲ್ಲ ನಿನಗ?
ಯವ್ವಾ, ಸತ್ನ ಇವತ್ತು.
ಹಾ, ನಾ ಬರ್ತೀನಂತ ಮೊದಲ ಗೊತ್ತಿಲ್ಲ ನಿನಗ? ಬಿಸಿನೀರು ಹಾಕ್ಬೇಕು ಅನ್ನೋದು ಖಬರ್ ಇಲ್ಲ?
ನಂಗೆ ನೆನಪಾಗಿಲ್ರಿ ನಂಗೆ.
ಏನ್ ನೆನಪಾಗ್ತೈತಿ ನಿನಗ? ಪ್ರತಿಯೊಂದು ನೆನಪಿಲ್ಲ ನೆನಪಿಲ್ಲ ಅಂತ ಹೇಳ್ಕೊಂತ ಹಳ್ಳಿ ಗುಗ್ಗುನ್ ತಂದು ಎರಡು ಬಕೆಟ್ ಖಾಲಿ ಇಟ್ಟಿ ನೀರ.
ನೀವು ಮಾತುಗೊಂಬರೇ ನಂಗೆ ಹಂಗೆ ಅಂತೀರಲ್ರಿ.
ನೀ ಅದೇ ಹಳ್ಳಿ ಗುಗ್ಗು, ಅದಕ್ಕೆ ಅಂತೀನಿ ನಾನು. ನೀನ್ ಇಂಪ್ರೂವ್ಮೆಂಟ್ ಆಗ್ಬೇಕು. ನಿನಗಂತ ಬುದ್ಧಿಲ್ಲ, ಮಾಡಿದ್ರು ಅನ್ಬೇಕು.
ನಾ ಅವ್ರಿಗೆ ಯಾಕೆ ಅಂತೀರಿ? ನಮ್ಮ ಮನೆಯವ್ರಿಗೆ ಏನೋ ಅನ್ಬೇಡ್ರಿ ನೀವು.
ಎದ್ರ ಮಾತಾಡ್ಬೇಡ, ಹೋಗ. ಟವಲ್ ಎಲ್ಲಿ ಇಟ್ಟಾಳ ಏನ್ ಸುದ್ದಿ ಏನು, ಇದನ್ನೊಂದು ಇಲ್ಲಿ ಹಾಕ್ಯಾಳ ದೊಡ್ಡ ಟವಲ್. ಏಯ್ ಸಣ್ಣ ಟವಲ್ ಎಲ್ಲೈತಿ?
ಬಂದೆ ರೀ, ಅಲ್ಲಿ ಐತ್ ನೋಡ್ರಿ.
ಬಾ ತಂದು ಕೊಡು ಬಾ. ಅಲ್ಲಿ ಐತ್ ನೋಡ್ರಿ ಅತ್ತ, ಗೊತ್ತಿಲ್ಲ ಅಣ್ಣ ಅಲ್ಲಿ ಐತ್ ಅನ್ನೋದು ನನಗ. ಬಾ ತೊಂಬ, ತಂದು ಕೊಡು ಬಾ ಪಟ್ನ.
ಬಂದೆ ರೀ, ಕೊಡ್ರಿ, ತಗೋರಿ.
ತಾ ಹೋಗ, ಪಟ ಪಟ ಹಾಕೊಂಬೋಗ ನಾಷ್ಟ. ಸೊಕಾಸಿ ಬಿದ್ದಿ. ಅಪ್ಪ ಸಾಕಾಗೈತೆ ನೋಡವ್ ನಾವು. ಮನೆಗೆ ಬಂದ್ರೆ ಈಗಿನ ಕಾಟ, ಹೊರಗೆ ಹೋದ್ರೆ ಕೆಲಸ. ತೊಗೊಂಬಂದೇನೆ?
ಹಾಂ ರೀ. ರೀ ತಗೋರಿ.
ಯಾವಾಗ ಮಾಡಿದನ?
ಹಗಳೇನ ಮಾಡೇನ್ರಿ.
ಅಗಳೆ ಅಂದ್ರ
ನೀವು ಜಲ್ದಿ ಬರ್ತೀನಂದ್ರಲ್ರಿ, ಅವಾಗ ನಾ ಮಾಡೇನಿ.
ಮತ್ತೆ ಮುಂಜಾನೆ ಒಂದು ತೆಕ್ಕಿ ಕುದಿಸಿ ಇಟ್ಬಿಟ್ಟು ನೋಡಿ ತಣ್ಣಗಾಗಿ ಬಿಟ್ಟೈತಿ.
ಇಲ್ರಿ,
ಹೆಂಗ್ ತಿಂತಾರ ಹೊರಗಿಂದ ಕೆಲಸ ಮಾಡಿ ಇಂದ ತಣ್ಣಗೆ ತಿಂತಾರ?
ನೀವು ಜಲ್ದಿ ಬರ್ತೀನಂದ್ರಲ್ರಿ.
ಯಾರಿಗೆ ತಂದಿದ್ದನ?
ನಿಮ್ಗೆ ರೀ.
ಮತ್ತೆ ಬೆಕ್ಕಿಗೆ ತರೋ ಪ್ಲೇಟ್ನ ತಂದಿಯಲ್ಲ. ನಾಲ್ಕು ನಮ್ಮಲ್ಲಿ ಊಟಕ್ಕೆ ಪ್ಲೇಟ್, ನಮ್ಮ ನಾಷ್ಟಕ್ಕೆ ದೊಡ್ಡ ಪ್ಲೇಟ್ ಇಲ್ಲನ?
ಅವು ಊಟಕ್ಕೆ ಅದಾವ್ರಿ, ಇದು ನಾಷ್ಟಾಕ್ ರೀ.
ಓ, ಇಂಥ ಡೈಲಾಗ್ ಏನು ಕಡಿಮೆ ಇಲ್ಲ. ಏನೇ ಕೇಳ್ರ ನಾವು ಹಳ್ಳಿಯವ್ರಿ, ನಮ್ಮಲ್ಲಿ ನಾಷ್ಟ ಹಿಂಗ ಮಾಡ್ತಾರೆ, ಊಟಕ್ಕೆ ದೊಡ್ಡ ತಾಡ್ತೋತಾರ್ರಿ ಅಲ್ಲ. ನೆಲ್ಲ ಚಂಡ ಐತಿ ಸಾಕು, ಹೋಗು ನೀನು ನಾಷ್ಟ ಹಾಕೊಂಬಾ.
ನೀವು ಮಾಡಿರಿ, ನಾ ಆಮೇಲೆ ಮಾಡ್ತೀನಿ ರೀ.
ವಾ ಎಂತ ಏನ್ರಿ ಬಿ ಮತ್ತೆ ಇದ್ರಾಗ ಮತ್ತೆ ಹೊಸ ತಂದೆಲ್ಲ ಯಾಕೋ?
ಇಲ್ರಿ, ನಮ್ಮ ಮನ್ಯಾಗ ಹಿಂಗೆ ಹೇಳ್ಕೊಟ್ಟಾರಿ, ಫಸ್ಟ್ ಗಂಡ ತಿಂದ್ಮೇಲೆ ನೀವು ತಿನ್ನಂತ ಹೇಳ್ಯಾರ.
ಹಾಂ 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 ವಾ, ಆದ್ರೆ ಮಸ್ತ್ ಮಾಡ್ಯಾಳ. ಸಣ್ಣಕದಾಳ, ಬಟ್ ನಡ್ಬರ್ಕ್ ತನ್ನ ಹಳ್ಳಿ ಬುದ್ಧಿ ತೋರಿಸ್ತಾಳೆ, ಏನು ಮಾಡಕ್ಕೆ ಬರೋದಿಲ್ಲ.
ಏ ಶರಣು, ಏಯ್ ಏ ಕೇಳೋದಿಲ್ಲ ಕಿವಿಡಿ.
ಹಾಂ ರೀ, ಹೇಳ್ರಿ.
ಒಂದ್ ಕಪ್ಪ ಚಾ ಮಾಡು.
ಹಾಂ ರೀ.
ಏನ?
ಹಾಂ ರೀ.
ಏನು ಎಷ್ಟು ಲೇಟಾಗಿ ಹೇಳ್ತಿ? ಒಂದ್ ಕಪ್ ಚಾ ಮಾಡು.
ಹಾಂ ರೀ.
ತೊಗೊಂಡು ನೀನು ಬಾ, ಇಲ್ಲೇ ಕೂತ್ ಕುಡಿನು. ನಾಷ್ಟ ಮಾಡು. ನಾಷ್ಟ ನಾ ಮಾಡಿದ್ಮೇಲೆ ಮಾಡ್ತಂದೆಲ್ಲ ನೀನು.
ನೀವು ಮಾಡಿದ್ಮೇಲೆ ನಾ ಮಾಡ್ತೇನೆ.
ಆಯ್ತು, ನಂಗೆ ಒಂದು ಕಪ್ ಚಾ ಮಾಡ್ಕೊಂಬ ಅಂದ್ರೆ ಈಗ.
ಹಾಂ ರೀ.
ಹೋಗಿ ಪಟ ಪಟ ಮಾಡು, ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾಡು.
ಹೆಂಗೆ ರೀ?
ಸ್ಟ್ರಾಂಗ್ ಆಗಿ.
ಏನು ಹಾಕಿ ಮಾಡ್ಬೇಕು ರೀ?
ಒಂದು ಸ್ವಲ್ಪ ಬ್ಯಾಲೆನ್ಸ್ ಉಳಿದಿದ್ದು ಉಪ್ಪಿಟ್ಟ, ಇನ್ನೊಂದು ಸ್ವಲ್ಪ ಉಪ್ಪ, ಖಾರ, ಕರಿಮೆಣಸ ಎಲ್ಲ ಹಾಕು ಫಸ್ಟ್ ಕ್ಲಾಸ್. ಏನು ಕೇಳ್ತವ ನೀನು ಫಸ್ಟ್ ಕ್ಲಾಸ? ಏನೋ ಅವು ಏನಂತಾರೋ ಮರ, ಯಾಲಕ್ಕಿ ಮತ್ತು ಏನ ಶುಂಠಿ ಅದು ಹಾಕಿ ಮಾಡ್ಕೊಂಬ ಸ್ಟ್ರಾಂಗ್. ಅಂದ್ರೆ ಜಾಸ್ತಿ ಹೊತ್ತು ಕುದಿಸು, ಸಕ್ರೆ ಭಾಳ ಹಾಕ್ಬೇಡ.
ಹಾಂ ರೀ.
ಕೇಳೋದಿಲ್ಲ?
ಹಾಂ ರೀ.
ಹಾಂ, ಪಟ್ನೆ ಮಾಡ್ಕೊಂಬರ್ಬೇಕು. ಪಟ್ನ ಅಂದ್ರೆ ಅರ್ಥ ಆಗತ್ತೆ.
ಈ ಜಲ್ದಿ ಬರ್ಬೇಕಲ್ರಿ?
ಹಾ, ಜಲ್ದಿ ಬರ್ಬೇಕು. ಏನ?
ಹಾಂ ರೀ.
ಹೋಗ.
ಹಾಂ ರೀ. ಏನು ಸಿಟಕ್ ಸಿಟಕ್ ಮಾಡ್ತಾರ ಕರ್ಮ. ಏಲಕ್ಕಿ ಹಾಕ್ಬೇಕಂತ ಚಹಾ ಚಲೋ ಮಾಡಿದ್ವಿ ಬಿಡಿಯಪ್ಪ. ಹಂಗೆ ಏಲಕ್ಕಿ ಲವಂಗ ಹಾಕಂತ, ಏಲಕ್ಕಿ ಲವಂಗ ಹಾಕ್ತೀನಿ. ಬರೇ ಸಿಟ್ ಸಿಟ್ ಮಾಡ್ತಾರೆ ನಂಗೆ. ಸೊಕಾಸ್ ಹೇಳಿದ್ರೆ ನಂಗೆ ಮಾಡಕ್ಕೆ ಬರಲ್ಲನು ಕೇಳ, ಬರೇ ಜೋರು ಜೋರು ಹೇಳಿದ್ರೆ ಮತ್ತು ನಮಗೆ ಬರೇ ಅಂಜಿಸ್ತಾರೆ ಅವರು. ಹಂಗಂತ್ರು ಆಗಾನ ಒಲ್ತಿಲ್ಲ. ಬರೇ ಬೈತಾರೆ, ಬರೇ ಸಿಟಕ್ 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 ಅಂತಾರೆ. ಪ್ರೀತಿಯಿಂದ ಮಾತಾಡ್ಸಿದ್ರೆ ನಾವು ಮಾತಾಡಲ್ಲೇನು? ಮಾತಾಡ್ತೀವಿ. ಸಿಟ್ ಸಿಟ್ ಮಾಡ್ತಾರೆ, ನಾವು ಮಾತಾಡೋದಿಲ್ಲ. ಬರೇ ನಮ್ಮ ಮನೆಯವ್ರಿಗೆ ಬೈತಾರೆ ರೀ.
ಹಾ.
ಶುಂಠಿ ಇಲ್ರಿ.
ಶುಂಠಿ ಇಲ್ಲ?
ಇಲ್ರಿ.
ಏನೈತಿ?
ಏಲಕ್ಕಿ ಇತ್ರಿ, ಹಾಕೇನ್ರಿ.
ಹಾಕಿ ಇಲ್ಲ?
ಹಾಂ.
ಅದನ್ನ ಶುಂಠಿ ಇಲ್ಲದ ಹೇಳಕ್ ಬಂದೇನ?
ಹ್ಞೂ ರೀ.
ಇದ್ದದ್ದು ಮಾಡ್ಕೊಂಬ ಹೋಗವ, ಹೋಗು.
ಹ್ಞೂ, ಆಯ್ತು ರೀ.
ಇದೊಂದು ಹೇಳಂದ್ರೆ ಹೇಳ್ತಾವಳು, ಶುಂಠಿ ಇಲ್ರಿ, ಯಾಲಕ್ಕಿ ಇಲ್ರಿ. ಒಳ್ಳೆ ಆಯ್ತು ನಿಂಬ. ಜಲ್ದಿ ಜಲ್ದಿ ತೊಗೊಂಬ ಸ್ವಲ್ಪ, ನಾ ಹೋಗ್ಬೇಕು.
ಹಾಂ ರೀ.
ಹಾ ರೀ, ಅರ್ಧ ಏನು ಬರವಲ್ತೇನ. ನೀರ ಏ ಹುಡುಗಿ,
ಓ ರೀ.
ನೀರ್ ತೊಂಬ.
ಹಾಂ, ಬಂದೆ ರೀ, ಬಂದೆ ರೀ. ಬಂದೆ ರೀ, ಬಂದೆ. ತಗೋರಿ.
ಎಷ್ಟೊತ್ತು ಮಾಡ್ತಿ ನೀರ್ ತರದು?
ನಂಗೆ ಕೇಳಿಲ್ರಿ.
ಹೋಗ್ತಾವ, ಚಾ ತುಂಬೋಗ.
ರೀ, ಚಾ ತಗೋರಿ.
ಹಾ, ಚಾ ಹಿಂಗೆ ಕರ್ಗಾಗೈತಿ.
ಹಾಲು ಸ್ವಲ್ಪ ಹಾಕೀನಿ.
ಸ್ವಲ್ಪ ಯಾಕೆ ಹಾಕಿದಿ?
ಸ್ವಲ್ಪ ಹಾಕಿದೆ ರೀ.
ತಂದಾಕವ್ ನಾನು ನೀನ?
ನೀವ ರೀ.
ಮತ್ತ ತಂದು ಹಾಕಿದ್ರೆ ಚದ್ದಾಗ ಗಟ್ಟಿ ಮಾಡಿ ಹಾಕಕ್ ಏನಾಗೈತಿ ನಿಮಗೆ?
ಕಲರ್ ನೋಡ್ಬ್ಯಾಡ್ರಿ, ಕುಡ್ದು ಹೆಂಗಾಗೈತ್ರಿ.
ಹಾ ಹಾ, ಇದಕ್ಕೇನು ಕಡಿಮೆ ಇಲ್ಲ. ನಡೆ.
ಬರೀ ಹಿಂಗೆ ಸಿಟ್ಟು ಸಿಟ್ಟು ಮಾಡ್ತಾರೆ ನಂಗೆ.
ಏ ಏನ, ಯಾಕೆ ಅಳಾಕತ್ತಿ? ಹಾಂ?
ಯಾಕೂ ಇಲ್ರಿ.
ಯಾಕೆ ಅಳಾಕತ್ತಿ ಯಾಕ? ಏನಾಯ್ತ?
ಏನಾಗಿಲ್ರಿ.
ಏ ಒಮ್ಮೆ ಹಿಂಗೆ ಅಳಾಕತ್ರಿ, ಏನು ತಿಳ್ಕೊಬೇಕು ನಾವು?
ಏನೂ ಆಗಿಲ್ರಿ.
ಬೈಲ್ ಬೈಲ್ ಹತ್ರ ಬೈಲ್ ಬಾ.
ಇಲ್ರಿ, ಏನೂ ಆಗಿಲ್ರಿ.
ಇಲ್ಲಿ ಬಾ, ಇಲ್ಲಿ ಬಾ, ಬೈಲ್ ಕುಂದ್ರು. ಏನಾಯ್ತು?
ಏನೂ ಆಗಿಲ್ರಿ.
ಯಾಕೆ ಅಳಾತಿದ್ದಿ?
ಯಾಕೂ ಇಲ್ರಿ.
ನನ್ನಂದೇನಾರು ತಪ್ಪಾಯ್ತಾ?
ಇಲ್ರಿ.
ಅಂತ ಏನು ಮನ್ಯಾಗಿನ ಸಾಮಾನ್ಯ ಇಲ್ಲ?
ಇಲ್ರಿ, ಎಲ್ಲ ಐತ್ರಿ.
ಏನು ನಿಮ್ಮವ್ವ ನಿಮ್ಮಪ್ಪ ನೆನಪು ಬರ್ತಾರ?
ಹಂಗೇನಿಲ್ರಿ.
ಏನು ಮತ್ತೆ ಏನಾರ ಅಂದ್ರ?
ಇಲ್ರಿ, ಯಾರು ಏನು ಅಂದಿಲ್ರಿ.
ಮತ್ತೆ ಎದಕ್ಕೆ ಕಣ್ಣ ನೀರು ಹಾಕಾಕತ್ತಿ?
ನೀವು ಸಿಟ್ಟು ಸಿಟ್ಟು ಮಾಡತ್ತೀರಲ್ರಿ, ಅದಕ್ಕೆ ರೀ.
ನಾನು ಸಿಟ್ ಸಿಟ್ ಮಾಡತ್ತೇನ?
ನೀವು ಹಿಂಗೆ ಮಾತಾಡ್ತೀರಲ್ರಿ ಜೋರು.
ಏ ನಾನು ನೋಡು, ನನ್ನ ಸ್ವಭಾವನ ಹಿಂಗೆ, ಹೌದಾ? ಮತ್ತು ಇನ್ನೊಂದು ಹೇಳ್ಬೇಕಪ್ಪ ಅಂತಂದ್ರೆ ನೋಡು, ನೀನು ಯಾವಾಗ ನೋಡಿದ್ರು ನೋಡು ಈ ರೀತಿ ಚಂಡ ಕೆಳಗೆ ಹಾಕ್ಕೊಂಡು ನಾನು ಮಾತಾಡುವಾಗ ಹಾಂ ಮುಖಕ್ಕೆ ಮುಖ ಕೊಟ್ಟು ಮಾತಾಡಲ್ಲ. ಹೊರಗಿಂತ್ರ ಬನ್ನಿ ಅಂದ್ರೆ ಈ ರೀತಿ ನೋಡಿ, ಈಗ ನೋಡಿ, ಇದು ನೋಡಿ, ನಿನ್ನ ಆಕಾರ ನೋಡಿದ್ರು ಹಿಂಗೆ ತಲೆ ತುರ್ಬಾ ಕಟ್ಕೊಂಡು ಹಾಂ ಒಂಥರ ಹೇಳ್ಬೇಕಂದ್ರೆ ಬಿಲ್ಕುಲ್ ನಿನ್ನ ಹಳ್ಳಿ ಗುಗ್ಗು ಸ್ಟೈಲ್ ಬಿಟ್ಟೇ ಇಲ್ಲ ನೀನು. ಈಗ ನಾವು ಹೊರಗೆ ಕೆಲಸ ಮಾಡೋರು, ಹೌದಾ? ಹೊರಗೆ ಹೆಂಗಿರತ್ತಿ ಎಲ್ಲ ಜನರ ನೋಡ್ಕೊಂಡು ಬಂದು ಬೆಳೆದವ್ರು ನಾವು. ಮನೆಗೆ ಬಂದ್ಮೇಲ್ದ ಹೌದಪ್ಪ ನನ್ನ ಮನ್ಯಾಗ ನನ್ನ ಹೆಂಡತಿ ಎಲ್ಲರ ಥರ ಇರಲಿ, ಹ್ಯಾಪಿಯಾಗಿರ್ಲಿ ಅಂತೇಳಿ ನಿನಗೇನು ಕಡಿಮೆ ಮಾಡೀನಿ ಹೇಳಿ ನೋಡೋನು.
ಏನೂ ಇಲ್ರಿ, ಐತ್ರಲ್ಲ.
ಹಾಂ, ನಿನಗೆ ರೂಮ್ ಭಾಳ ಹೀಟ್ ಆಗತ್ತಪ್ಪ ಅಂತೇಳಿ AC ಕುನ್ಸೀನಿ. ಹಾಂ, ನಿನಗೆ ನೋಡೋಕೆ ಟೈಮ್ ಪಾಸ್ ಆಗಲ್ಲ ಒಬ್ಬೇಕಿರತ್ತ ಅಂದರೆ TV ಇಟ್ಟಿದ್ದೀನಿ.
ಹ್ಞೂ.
ನೆಟ್ವರ್ಕ್ ಸರಿ ಬರಲ್ರ ಅಂದು ವೈಫೈ ಕುನ್ಸಿದ್ದೀನಿ, ಹೌದಾ?
ಹ್ಞೂ ರೀ.
ಇಲ್ಲರಿ ನಾನು ಮೊಬೈಲ್ ಬ್ಯಾರೇದು ಬೇಕಂದೆ ಬ್ಯಾರೇದು ಕೊಡ್ಸಿದ್ದೀನಿ.
ಹ್ಞೂ.
ಮತ್ತು ಏನು ಕಡಿಮೆ ಆಯ್ತು ನಿನಗೆ ಹೇಳಿ ನೋಡೋನು. ನಿನಗೇನಾರು ಡ್ರೆಸ್ ಕೊಡ್ಸೋಕಿಲ್ಲ ಅಂದೇನು, ಅಥವಾ ನೀನು ಏನಾರ ಮೇಕಪ್ ಕಿಟ್ ಕೇಳ್ಸ್ಯಾರ ನಾನು ಕೇಳ್ರೆ ನಾನು ಕೊಡ್ಸೋಕಿಲ್ಲ ಅಂದೇನು?
ಹ್ಞೂ.
ನೀವು ಮೊನ್ನೆ ಮತ್ತೆ ಕೇಳೋದಿಲ್ಲ ಏನೋ ಅಂತಾವು.
ನಂಗೆ ಅವು ಏನೂ ಬ್ಯಾಡ್ರಿ. ನೀವು ಬರೀ ಸಿಟ್ಟು ಸಿಟ್ಟು ಮಾಡ್ತೀರಿ, ನೀವು ಪ್ರೀತಿಯಿಂದ ಮಾತಾಡ್ರಿ ಅಷ್ಟೇ ಸಾಕು ರೀ. ನಮ್ಗೆ ಅವು ಏನೂ ಬ್ಯಾಡ್ರಿ.
ಹುಚ್ಚಿ, ನಾನು ಪ್ರೀತಿಯಿಂದನೇ ಮಾತಾಡ್ತೀನಿ, ಬಟ್ ನೀನು ಏನು ಇರ್ತೀಯಲ್ಲ ಇದು ನನಗೆ ಇಷ್ಟ ಆಗಲ್ಲ. ಸ್ವಲ್ಪ ಮನುಷ್ಯ ಏನಾಗಿರ್ಬೇಕು, ಮಾಡರ್ನ್ ಆಗಿರ್ಬೇಕು. ಹೌದು, ನೀನು ಹಳ್ಳಿಯಿಂದ ಬಂದು ನಮ್ಮ ಹಳ್ಳಿಯ ಸಂಸ್ಕೃತಿ ಬಿಡಬಾರ್ದು ಒಪ್ಕೊಂತೀನಿ ನಾ. ಅಗದಿ ಇಷ್ಟು ಓವರಾಗಿರ್ಬಾರ್ದು. ತಲೆ ಹಿಂಗೆ ಚಂಡ ಕೆಳ ಹಾಕಿಬಿಟ್ಟು ನೋಡಿ, ನಾನು ಮಾತಾಡಕತ್ತೀನಿ, ಚಂಡ ಕೆಳಗೆ ಹಾಕಿ. ಹಾಂ,
ಇಲ್ರಿ, ಹಿಂಗೆ ಮಾಡಲ್ರಿ. ಮಾಡರ್ನ್ ಅಂದ್ರೆ ಹೆಂಗೆ ರೀ? ಟೀ ಶರ್ಟ ಪ್ಯಾಂಟ್ ಹಾಕೋತಾರಲ್ಲ, ಹಂಗೆ ಹಾಕೋಬೇಕೇನ್ರಿ?
ಏ ಹುಚ್ಚಿ, ನಾನು ಮಾಡೋಣ ಅಂದ್ರೆ ನಿನಗೆ ಅಲ್ಲಿ ನೀ ಹಂಗೆ ಮಾಡೋಣ ಹೋಗ್ಬೇಡ. ನಾನು ಹೇಳಿದ್ದ ಚೂಡಿದಾರ್ ಹಾಕೋದು, ಇಲ್ಲ ಯಾವಾರ ಏನಂತಾರಪ್ಪ ಟಾಪ್ ಅಂತಾರೆ ಅಂಥವನ್ನ ಹಾಕೊಳ್ಳೋದು, ಈ ರೀತಿ ಹಾಕೋ.
ಮತ್ತು ಹೆಂಗೆ ರೀ? ಹ್ಞೂ.
ನಿನಗೇನಾದ್ರು ಕೊಡ್ಸೋಕಿಲ್ಲ ಅಂದೆ ನಾನು?
ಇಲ್ರಿ, ಕೊಡಿಸ್ತೀರಿ.
ನಿನ್ನ ಫ್ರೆಂಡ್ಸ್ ಯಾರು ಎಲ್ಲರೂ ನಿಮ್ಮ ಊರನ್ನ ಬಂದಿರಿ ಹಿಂಗೇನು ಎಲ್ಲರೂ?
ನಮ್ಮೂರಾಗ ಹಿಂಗೆ ಚಂದಗ ಮೈ ತುಂಬ ಅರ್ಬಿ ಹಾಕೊಂತೀರ ಅಂತಾರೆ.
ನೀನು ಸೀರೆ ಉಟ್ಕೊಳ್ಳೋದು ನನಗೂ ಇಷ್ಟನ ಆಗುತ್ತೆ, ಆದ್ರೆ ಯಾವಾಗಲೂ ನೀನು ಸೀರೆ ಉಟ್ಕೊಂಡು ಈ ರೀತಿ ಚಂದ ಕೇಳ ಆಗ್ತಲ್ಲ, ಇದು ನನಗೆ ಇಷ್ಟ ಆಗಲ್ಲ.
ಹಾಂ ರೀ.
ನೋಡು, ಆ ಬೆಕ್ ಬಂದ್ರೆ ಇಷ್ಟ ಅನ್ಸ್ತೀನಿ ನೀನು.
ಇದು ಬರೀ
ಹಾಂ,
ಅದು ಕಡಿತೈತ್ರಿ ನಂಗೆ ಬರೀ.
ಏನಾಗಲ್ಲ. ಏನ ಮನುಷ್ಯ ಏನಿರ್ಬೇಕು ನೋಡು, ಹೊರಗಿಂದ ಕೆಲಸ ಮಾಡ್ಕೊಂಡು ಬಂದಿರ್ತೀವಿ, ಹೌದಾ?
ಹ್ಞೂ ರೀ. ಹ್ಞೂ.
ಹೊರಗಿಂದ ಕೆಲಸ ಮಾಡ್ಕೊಂಡು ಬಂದಾಗ ಈಗ ಬಂದ್ರೆ ಏನ್ರಿ ಅಂತೇಳಿ ಒಂದು ಚರಿ ನೀರು ಕೊಟ್ಟ ಖುಷಿ ಖುಷಿಯನ್ನು ಮಾತಾಡಿದ್ರೆ ಮನ್ಸಿಗೆ ಎಷ್ಟು ಖುಷಿ ಅನ್ಸತ್ತ? ಅನ್ಸತ್ತ ಅನ್ಸಲ್ಲ?
ಹ್ಞೂ ರೀ.
ಈಗ ನಿಮ್ಮ ಅಪ್ಪಾರ ಹೊರಗಿಂದ ಕೆಲಸ ಮಾಡಿ ಬರ್ತಾನೆ, ನಿಮ್ಮ ಮಮ್ಮಿಯವ್ರು ಏನು ಮಾಡ್ತಾರೆ? ನೀರು ತಂದು ಕೊಡ್ತಾರಿಲ್ಲ? ನಿಮ್ಮಲ್ಲಿ ತಂದು ಕೊಡೋದಿಲ್ಲ, ನನ್ನ ಸಂಸ್ಕೃತಿ ಇಲ್ಲ ನಿದು ಐತಿಲ್ಲ.
ಇಲ್ರಿ, ಕೊಡ್ತಾರೆ.
ಮತ್ತೆ ಮತ್ತೆ ಏನು ಬಂದಾರ ತಿಳ್ಕೇಸಿ ಅಂದ್ರೆ ಓಡಿ ಹೋಗ್ಬಿಡ್ತಾರೆ ಒಳಗೆ.
ಹ್ಞೂ ರೀ. ಇಲ್ರಿ.
ನಾನು ಯಾವಾಗ ಬರ್ತೀನಿ ಪಟ ಪಟ ಓಡಿ ಒಳಗೆ ಹೋಗಿಬಿಡ್ತಿ.
ನೀವು ಹಂಗೆ ಸಿಟ್ಟು ಸಿಟ್ಟು ಮಾಡೋದಕ್ಕೆ ಅಂಜಿಕೆ ಬರ್ತೈತೆ ರೀ ನಂಗೆ.
ಇದು ಸಿಟ್ ಸಿಟ್ಟಲ್ಲ, ನಾನು ನಿನ್ನ ಮುಂದೆ
ನೀವು ಜೋರಾಗ ಅದು ಮಾತಾಡ್ತೀರಲ್ರಿ.
ನನ್ನ ವಾಯ್ಸ ಹಿಂಗೈತಿ, ನಿನ್ನ ಮುಂದೆ ಏನಾರ ನಾನು ಹೇಳ್ಕೊಬೇಕಂದ್ರೆ ನೀನು ಈ ರೀತಿ ರಿಯಾಕ್ಟ್ ಮಾಡ್ತಂತ ನಾನು ಹೇಳಕ್ಕೆ ಹೋಗಲ್ಲ ನಿನಗೆ. ಏನು ಹೇಳ್ತೀನಿ, ಇದನ್ನ ಬಿಡು, ಹೌದಾ? ಫ್ರೀ ಆಗಿರು, ಅಷ್ಟು ದಿಗ್ಬಂಧನೊಳಗೆ ಇರಕ್ಕೆ ಹೋಗ್ಬೇಡ.
ಹ್ಞೂ ರೀ. ಹಾಂ ರೀ.
ಕೈಕಾಲ ಕಟ್ಟಿ ಹಾಕಿ ನಾನು ನನ್ನ ಜೊತೆ ಜೀವನ ನಡೆಸ್ಬೇಕಂತ ಏನಿಲ್ಲ. ಏನು?
ಹ್ಞೂ ರೀ. ನೀವೇನೂ ಕೊಡಿಸ್ಲಿಲ್ಲ ರೀ. ನೀವು ನನ್ನ ಜೊತೆ ಸಾವಕಾಶ ಮಾತಾಡಿರಿ, ಸ್ವಲ್ಪ ನಕ್ಕೊಂತ ಮಾತಾಡಿರಿ.
ಆಯಿತು, ನಿನ್ನ ಸಲುವಾಗಿ ಆದರೂ ನಾನು ಇನ್ನು ಮೇಲಿಂದ ವಾಯ್ಸನ್ನು ಸ್ಲೋ ಮಾಡ್ತೀನಿ. ಓಕೆ, ನಿನ್ನ ಜೊತೆ ಖುಷಿಯಾಗೇ ಇರ್ತೀನಿ, ಚೆಂದಾಗೆ ಮಾತಾಡ್ತೀನಿ. ಬಟ್ ನೀ ನಿನ್ನ ಸ್ಟೈಲನ್ನು ಚೇಂಜ್ ಮಾಡ್ಬೇಕು.
ಹ್ಞೂ ರೀ.
ಏನು?
ಹ್ಞೂ ರೀ.
ಹಾಂ, ಹ್ಞೂನ್ರಿ ಅಂದ ಅದಕತೆ ಅದೇ ಹಾಡಂತೇಳಿ ಚಾಲೂ ಮಾಡಿದಿ, ನೀನು ನನ್ನ ಇನ್ನೊಂದು ಮುಖ ನೋಡ್ಬೇಕಾಗತ್ತೆ, ಹೌದಾ?
ಬ್ಯಾಡ್ರಿ.
ಅರ್ಥ ಆಯ್ತಾನ ಹೇಳೋದು?
ಹ್ಞೂ ರೀ.
ಹಾಂ ನೋಡು, ಕೂದಲು ಇಷ್ಟು ಉದ್ದದವ, ಹಿಂಗೆ ಹುಚ್ಚಾಡಿ ಮಾಡ್ಕೊಂಡು ಕೂತ್ಬಿಟ್ಟು. ಚಂದಾಗಿರು, ಬಿಡು ಅದನ್ನು. ಮುಖ ಮುಖ ಕೊಟ್ಟು ಮಾತಾಡ ನೋಡಿಲ್ಲಿ.
ಹ್ಞೂ ರೀ.
ನಾ ಚಂದಿಲ್ಲನ?
ಚಂದ ಅದೀರಿ ನೀವು, ಚಂದ ಅದೀರಿ ಅಂತ ಕೊಟ್ಟಾರ ನಂಗೆ.
ಹೌದಲ್ಲ?
ಹ್ಞೂ.
ಅವ್ರು ಕೊಟ್ಟಾರ, ನೀನೇ ಇಷ್ಟಪಟ್ಟು ಮದುವೆ ಆಗಿ ಅಂದ್ರೆ ನಿನಗನ ಇಷ್ಟ ಇಲ್ಲ?
ನಮ್ಮ ಮನ್ಯಾಗ ಕೊಟ್ಟಾರ ರೀ. ಆಮೇಲೆ ನೋಡಿದೆ ರೀ ನಾನು.
ಆಮೇಲೆ ನೋಡಿದಿ, ಇಷ್ಟ ಇಲ್ಲ ನಿನಗೆ?
ಹ್ಞೂ. ಇಷ್ಟ ಅದ ರೀ.
ಇಷ್ಟ ಆಗೇನಿಲ್ಲ?
ಹ್ಞೂ ರೀ.
ಅದನ್ನ ನಾನು ನೋಡಿ ಹೇಳು. ಹಾಂ, ನಾಚ್ಕೋತಾಳ ನೋಡು ಶರಣು, ನಾನು ಹೇಳೋದಿಷ್ಟ, ನನ್ನ ಜೊತೆ ಓಪನ್ ಆಗಿರು, ಖುಷಿಯಾಗಿರು, ಪ್ರತಿಯೊಂದು ಶೇರ್ ಮಾಡ್ಕೋ.
ಇಷ್ಟ ಆಗಿದೆ.
ಅದ ನನ್ನ ಕಷ್ಟಕ್ಕೆ ನೀನು ಆಗ್ಬೇಕು, ನಿನ್ನ ಕಷ್ಟಕ್ಕೆ ನಾನು ಆಗ್ಬೇಕು. ಹಾಂ, ನಾನು ಸಿಟಕ್ ಸಿಟಕ್ ಮಾಡ್ತೇನೆ ಅಂತಂದ್ರೆ ನಾನು ಯಾವಾಗಲೂ ಸಿಟಕ್ ಸಿಟಕಾಗಿರ್ತೇನೆ ಅಂತಲ್ಲ, ನಮಗೂ ಭಾವನೆ ಅದಾವ. ಏನಂತಾನೆ, ನಾನು ಶೇರ್ ಮಾಡ್ಕೋಬೇಕಂತೀನಿ, ಬಟ್ ನೀನು ಹಿಂಗೇನು ಇರ್ತೀಯಲ್ಲ, ಅದಕ್ಕೆ ನನಗೇನು ನಿನ್ನ ಮುಂದೆ ಹೇಳ್ಕೊಬೇಕಂತ ಅನ್ಸಲ್ಲ.
ಇಲ್ರಿ, ಹಿಂಗಿರಲ್ರಿ.
ಓಕೆ, ಕೂಲಾಗಿರು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಾನು ಅದೇನಿ. ಏನಾಗ್ತೀನಿ, ನಿನ್ನ ಜೊತೆ ಯಾವಾಗಲೂ ನಾನು ಇರ್ತೀನಿ, ಬಿಡು, ಕಡಂಜರ್ ಹಾಕಕ್ಕೆ ಹೋಗ್ಬಾರ್ದು.
ಹ್ಞೂ ರೀ.
ಏನು ಓ ಚಾ ಕುಡಿಯೋ. ನೋಡ್ರಿ, ನಾವೊಂದು ಸಣ್ಣ ಸ್ಕ್ರಿಪ್ಟ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕಿ ಮಾಡಿದ್ವಿ. ಬಟ್ ಈಗ ನನ್ನ ಮಾತಿಗೆ ರಿಯಲ್ ಆಗಿ ಆತು ಬಿಟ್ಲ. ಬಟ್ ನಾವು ರಿಯಲ್ ಆಗಿ ಹೇಳ್ಬೇಕಂದ್ರೆ ಭಾಳ ಒಂದು ಇಬ್ಬರು ಹೊಂದಾಣಿಕೆ ಅಂಡರ್ಸ್ಟ್ಯಾಂಡಿಂಗ್ಲೆ ಹೊಂಟೀವಿ.
ಅವ್ರಿಗೆ ಗೊತ್ತೈತೆ ಅಲ್ರಿ ಅದು.
ಯಾಕಂದ್ರೆ ನೋಡ್ರಿ, ಒಬ್ಬ ಹೆಣ್ಣು ಅಂದ್ಮೇಲೆ ಏನೋ ಒಬ್ಬರು ತವ್ರ ಮನೆ ಬಿಟ್ಟು ಬಂದಿರ್ತಾಳೆ. ಸೊ ಅವ್ರನ್ನ ಚೆಂದಾಗಿ ನೋಡ್ಕೊಳ್ಬೇಕಾದಂಥದ್ದು ನಮ್ಮ ಕರ್ತವ್ಯ. ಅದು ಬಿಟ್ಟು ಅವರಿಗೆ ಪದೇ ಪದೇ ಸಿಟಕ್ ಸಿಟಕ್ ಮಾಡೋದು, ನೀ ಹಂಗದಿ ನೀ ಹಿಂಗದಿ, ಅದನ್ನು ಸರಿ ಮಾಡಿಲ್ಲ ಇದನ್ನು ಸರಿ ಮಾಡಿಲ್ಲ ಅಂತೇಳಿ ಹೇಳೋದು ಒಳ್ಳೇದಲ್ಲ. ಯಾವುದನ್ನಾದರೂ ಚಂದಾಗೆ ತಿಳಿಸಿ ಬುದ್ಧಿ ಹೇಳಿದ್ರೆ ಯಾರಾದರೂ ಕಲಿತಾರ. ಅದನ್ನು ಒಂದು ಸಣ್ಣ ಒಂದು ಏನಪ್ಪ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ಬೇಕಂತೇಳಿ ನಾವು ಈ ರೀತಿ ವಿಡಿಯೋ ಮಾಡಿದ್ವಿ.
ಪ್ರೀತಿಯಿಂದ ಖುಷಿಯಿಂದ ಹೇಳಿದ್ರೆ ಎಂಥ ಕಲ್ಲು ಬಂಡಿ ಅಂತ ಮನಸ್ಸಿದ್ರೂ ಕರಗತ್ತಂತ. ಹಂಗೆ ಬರೋಣ ಹಾ ಹ್ಞೂ ಹ್ಞೂ ಏನು ಮಾಡಿದಿ ಇಷ್ಟೊತ್ತನ, ಏನು ಮಾಡಿದಿ, ಹಂಗೆ ಮಾಡಿದಿ, ಹಿಂಗೆ ಮಾಡಿದಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾರಾದರೂ ಏನು ಮಾಡತ್ತಿ ಪ್ರೀತಿಯಿಂದ ಬಾ ಕುಂದ್ರು ಅಂತ ಹಿಂಗೆ ಪ್ರೀತಿಯಿಂದ ಮಾತಾಡಿದ್ರೆ ಅವ್ರಿಗೆ ಏನು ಅನ್ಸುತ್ತೆ, ನನ್ನ ಗಂಡ ಬಂದ ತಕ್ಷಣ ನಂಗೆ ಮಾತಾಡ್ಸಿದ, ನಕ್ಕೊಂತ ಮಾತಾಡಿದ ಖುಷಿಯಿಂದ ಅಂತ ಅವ್ರಿಗೆ ಅನ್ಸುತ್ತೆ. ಅವ್ರು ಬರೋಣ ನೀವು ಪ್ರೀತಿಯಿಂದ ಬಂದರೆ ಈಗ ನೀರು ಅಂತಂದು ನೀರು ಕೊಡೋದು, ಚಾ ಮಾಡ್ಲೇನ್ರಿ ಅಂತ ಹಿಂಗೆ ನೀವು ಕೇಳಬೇಕು. ಇಬ್ಬರು ಒಬ್ರಿಗೊಬ್ರ ಹಾಗೆ ಕಾಣತ್ತೆ, ಒಬ್ರಿಗೊಬ್ರ ಅರ್ಥ ಮಾಡ್ಕೊಂಡ ಇದ್ರ.
ಇಲ್ಲ, ಆ್ಯಕ್ಚುಲಿ ನಾವು ಏನು ಮಾಡಬೇಕಪ್ಪ ಅಂತೇಳಿ ಒಂದು ಪ್ಲ್ಯಾನ್ ಹಾಕೋ ಟೈಮ್ದಾಗ ಒಬ್ಬರು ಸಿಸ್ಟರ್ ಕಾಮೆಂಟ್ ಮಾಡಿದ್ರೆ ಈ ಥರ ಒಂದು ವಿಡಿಯೋ ಮಾಡಿರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದನ್ನು ನಮಗೆ ಭಾಳ ಇಷ್ಟ ಆಯಿತು.
ಕಮೆಂಟ್ ಮಾಡಿದ್ರು ಈ ಥರ ಮಾಡ್ರಿ, ಸ್ಟ್ರಿಕ್ಟ್
ಆ ರೀತಿನ
ಸ್ಟ್ರಿಕ್ಟ್ ಗಂಡ ಹಳ್ಳಿ ಹುಡುಗಿ ಏನೋ.
ಹೇಳ್ಬೇಕಂದ್ರೆ ಆಕೆ ಹಳ್ಳಿ ಹುಡುಗಿನ ರೀ, ಬಿಲ್ಕುಲ್ ಹಳ್ಳಿ ಆಕೆ ಅದಾಳೆ,
ಹಾಂ, ಆದ್ರ ಈ ಸ್ಕ್ರಿಪ್ಟ್ ಒಳಗೆ ಇದ್ದಷ್ಟೇನ ಪೂರ್ತಿ ಇದು ಇಲ್ಲ, ಒಂದು ರೇಂಜಿಗೆ ಅದೀನಿ.
ಇದು ಇಲ್ಲ. ಬಟ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಾಗ ಹಿಂಗೆ ಇದ್ದಳ್ರಿ, ಬರ್ಬರ್ತಾ ಬರ್ಬರ್ತಾ ವೈಲೆಂಟ್ ಆದಳ್ರಿ.
ಹಾಂ,
ಇದ್ರ ಎರಡನೇ ಪಾರ್ಟ್ ನಾ ತೋರಿಸ್ತೇನೆ ರೀ, ಹೆಂಗೆ ವೈಲೆಂಟ್ ಆದ್ರೆ ಹೆಂಗೆ ಇರೋದೆ ಹುಡುಗರು ಅಂತೇಳಿ
ಹೆಂಗೈತೆ ಅಂತ ಹೇಳಿ ಆಫ್ಟರ್ 1 ಇಯರ್ ಆಗಿಂದ ಹೆಂಗಿರ್ತದ.
ಒಂದು ನಿಮಗೆ ಇನ್ನೊಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ತೀವಿ.
ಹಾಂ, ಪಾರ್ಟ್ 2 ಬರ್ತೈತ್ರಿ ನೆಕ್ಸ್ಟ್.
ಹೀಗೆ ಹೆಂಗಿದ್ಲು, ಮುಂದೆ ಹೆಂಗೆ ಫಾರ್ವರ್ಡ್ ಆದ್ಲು ಅಂತ ಹೇಳ್ಬಿಟ್ಟು.
ಹಾಂ
ಓಕೆ, ಅಂದ್ರೆ ನೀವು ಆಮೇಲೆ ತಂತೀರಿ ಇಲ್ರಿ ಅಣ್ಣ ಹಂಗಿದ್ದದ ಬೆಸ್ಟ್ ಅಂತ ಒಂದು ಭಾವನೆ ಬರ್ಬೇಕು ನಿಮ್ಮಲ್ಲಿ. ಆ ರೀತಿ ಒಂದು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ ಅಂತ.
ಹಾಂ,
ಬಾಕಿ ನಮ್ಮ ವಿಡಿಯೋ ನೋಡ್ಕೊಂತೀರಿ, ಇದೇ ರೀತಿ ಸಪೋರ್ಟ್ ಮಾಡ್ಕೊಂತೀರಿ.
Thanks ರೀ ಅಕ್ಕ, ನೀವು ಸಜೆಷನ್ ಕೊಟ್ಟಿದ್ದಕ್ಕೆ. ಹೋದ ಸಾರಿ ವಿಡಿಯೋದಾಗ ಅಣ್ಣ ಸಜೆಷನ್ ಕೊಟ್ಟಾನಂತೇಳಿ ಅದನ್ನ ಮಾಡಿದ್ವಿ. ಅದಂತರೂ ಎಲ್ಲಾರು ಹೇಳಿದ್ರಿ ಭಾಳ ಫುಲ್ ಕಾಮಿಡಿ ಆಗೈತಿ ಅಣ್ಣ ಅಂತೂ ಫುಲ್ ಕಾಮಿಡಿ ಮಾಡ್ತಾರ, ಹಿಂಗ ಇರ್ರಿ ಅಣ್ಣ ಅಂತೇಳಿ.
ತುಂಟ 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 ಏನೋ ಅಂದ್ಬಿಟ್ರು ನನಗೆ.
ತುಂಟ, ನೀವು ಭಾಳ ತುಂಟ ಇದೆಯಾ ಈ ವಿಡಿಯೋದಾಗ ನೋಡಿದ್ರ ಫುಲ್ ಸ್ಟ್ರಿಕ್ ಬಂದ್ಬಿಟ್ಟಾರಿ.
ನೋಡ್ರಿ, ನಾನು ಏನು ಹಿಂಗೆ ಅದಿನಲ್ಲ, ನಾನು ರಿಯಲ್ ಅಲ್ಲ, ಬಟ್ ಒಂದೊಂದು ಟೈಮ್ದಾಗ ತಲೆ ಕೆಟ್ಟಾಗ ಏನಾರ ಇದ್ದಾಗ ಹಿಂಗೆ ಬರ್ತಿರ್ತಾವ ಮಾತುಗಳು, ಅದು ಇದಕ್ಕೆ ಡೇಂಜರ್ ಬರ್ತಿರ್ತಾವೆ.
ರಿಯಲ್ ಅಲ್ಲ, ಜಸ್ಟ್ ನಾವು ವಿಡಿಯೋ ಇನ್ನೊಬ್ರಿಗೆ ಇರ್ತಾರ್ರಿ. ಹ್ಞೂ
ಬಟ್ ನಾನು ಯಾವಾಗಲೂ ಹಿಂಗೆ ಇರಂಗಿಲ್ಲ ರೀ.
ಹಾಂ,
ನಾನು ಎನಿ ಟೈಮ್ ಖುಷಿಯಾಗಿರ್ತೀನಿ, ನಾನು ನಕ್ಕೊಂತಿರ್ತೀನಿ, ಈಕಿನೂ ನಗ್ಸ್ಕೊಂತಿರ್ತೀನಿ. ಹೌದ್ರಿ.
ನೀವು ಇದೇ ರೀತಿ ಸಜೆಷನ್ ಕೊಡ್ತಾ ಇರ್ರಿ. ನಿಮ್ಮ ಸಜೆಷನ್ನು ನನಗೆ ಅಂದ್ರೆ ನಮ್ಮಿಬ್ರಿಗೆ ಇಷ್ಟ ಆಯಿತು.
ಇನ್ನೊಂದು ಹೇಳ್ಬೇಕಂದ್ರೆ ನಾವು ಇಬ್ಬರೇ ಅದೀವಿ ರೀ, ಏನು ಮಾಡಿದ್ರು ನಾವು ಇಬ್ಬರೇ ಮಾಡ್ಬೇಕು.
ಅದ್ರೊಳಗೆ ಒಂದು ಹ್ಞೂ ಹಾಂ
ನಮಗೆ ಥರ್ಡ್ ಪರ್ಸನ್ ಯಾರಿಲ್ಲ ಕ್ಯಾಮ್ರಾ ಹಿಡ್ಯಾಕ ಏನಾರ ಮಾಡಾಕ ಅಂತೇಳಿ ಏನೋ ಒಂದು ಸ್ಟ್ಯಾಂಡನ್ನು ಫಿಟ್ ಮಾಡಿ ನಿಲ್ಲಿಸಿ ಮಾಡತ್ತೀನಿ ಅಷ್ಟು ಸಾಹಸ.
ಹ್ಞೂ
ನಮಗಿಷ್ಟು ಟೈಮ್ ಇರಲ್ಲ. ನಾನು ಮತ್ತೆ ಈ ಸದ್ಯ ಕೆಲ್ಸಕ್ಕೆ ಹೋಗ್ಬೇಕು. ಅದ್ರಾಗ ನಾನು ಇಂದು ಮಾಡಿ ಹಾಕ್ಬೇಕಪ್ಪ ಅನ್ನೊಂದು ನಮಗೊಂದು ಆಸೆ ಅಷ್ಟೇ, ಮತ್ತೇನು ಅದೇನಿಲ್ಲ.
ಹ್ಞೂ
ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಹಿಂಗೆ ಇರಲಿ. ಏನಾರ ಏನಾರ ನಮಗೆ ಇದೇ ರೀತಿ ಐಡಿಯಾ ಕೊಟ್ಕೊಂತೀರಿ. ಗಂಡ ಹೆಂಡತಿ ಇಬ್ಬರು ಮಾಡೋಂಥದ್ದು ನಾವು 100% ನಿಮ್ಮ ಮುಂದೆ ತಂದು ಇಡ್ತೀವಿ ಅದನ್ನು.
ಅದ್ರೊಳಗೆ ಒಂದು ಅರ್ಥ ಇರ್ಬೇಕ್ರಿ. ನೀವು ಹಾಕುವಂಥ ಕಮೆಂಟ್ ಅಂದ್ರೆ ನಾವು ವಿಡಿಯೋ ಮಾಡಕ್ಕೆ ಹೇಳ್ತಿರಲ್ಲ, ಅದ್ರೊಳಗೆ ಒಂದು ಅರ್ಥ ಇತ್ತು, ಅದು ನಮಗೂ ಇಷ್ಟ ಆಯಿತು. ಅದನ್ನ ಮಾಡಿ ಹಾಕಿದ್ರೆ ನಾಲ್ಕು ಜನರಿಗೂ ಇಷ್ಟ ಆಗುತ್ತಾ ಅನ್ನುವಂಥ ಆ ಥರ ಇತ್ತಂದ್ರೆ ಖಂಡಿತವಾಗಿ ನಾವು ಮಾಡಿ ಹಾಕ್ತೀವಿ.
ನಮ್ದು ಏನ ಮೋಟಿವೇಟ್ ಆಗಿರ್ಬೇಕು, ಹೌದಾ, ಇನ್ನೊಬ್ಬರಿಗೆ
ಹ್ಞೂ ಇನ್ನೊಬ್ಬರ ಜೀವನಕ್ಕೆ ಅದೊಂದು ಅರ್ಥ ಕೊಡಬೇಕು, ಒಂದು ಖುಷಿಯಾಗಿರ ಇರಬೇಕು, ಇಲ್ಲ ಅವ್ರಿಗೆ ಒಂದು ಹಾರ್ಟ್ ಟಚಿಂಗರ ಆಗಿರ್ಬೇಕು.
ಹಿಂಗೆ ಸೊ ಅದ ನಮ್ಮ ಉದ್ದೇಶ.
ಅಣ್ಣ ಹೇಳಿದ್ದು ಫುಲ್ ಖುಷಿಯಾಗಿ ಕಾಮಿಡಿ ಆಗಿತ್ತು, ಅದನ್ನ ಮಾಡಿದ್ವಿ. ಇದು ಒಂಥರ ಏನೋ ಹಾರ್ಟ್ಲಿ ಟಚ್ ಆಗೋ ಥರ ಇತ್ತು ಅಂತ ಹೇಳಿ ಮಾಡಿದ್ವಿ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂತೀವಿ. ಮತ್ತು ಇನ್ನೊಂದು ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು ಹೇಳ್ಬಿಡು, ಯಾಕಂದ್ರೆ ಈ ವಿಡಿಯೋನ ನಾಳೆನ ಹಾಕ್ತೀವಿ ನಾವು ಆಯುಧ ಪೂಜೆಕನ.
ಶೋ ಎಲ್ಲರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಾವು ನೀವು ಬನ್ನಿ ತೊಗೊಂಡು ಬಂಗಾರ ತಿಂಗರುನ್ರಿ.
ಹಾಂ, ಆಯುಧ ಪೂಜಾ ಹಾಗೂ ದಸರಾ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೌದಾ?
ಬನ್ನಿ ತಗೊಂಡ ಬಂಗಾರದಂಗಿರುನ್ರಿ, ನಾವು ನೀವು ಬಂಗಾರದಂಗಿರುನ್ರಿ.
ಬಂಗಾರ ರೇಟ್ ಏನ್ರಿ ಇವತ್ತು ಕಡಿಮೆ ಆಗೈತಿ, ನಾಳೆ ಹೆಚ್ಚಾಗೈತಿ. ನಾವು ನೀವು ನಮ್ಮ ನಿಮ್ಮ ಮನಸ್ಸಿನಾಗ ಬಂಗಾರ ಹಂಗಿರೋನು.
ಅಷ್ಟ.
ಓಕೆ, ಯಾವಾಗಲೂ ನಕ್ಕೊಂತಿರೋನು, ನಗಸ್ಕೊಂತಿರೋನು, ಆದಷ್ಟು ನಮ್ಮ ಕೈಲಿ ಆದಷ್ಟು ಇನ್ನೊಬ್ಬರಿಗೆ ಒಳ್ಳೇದನ್ನ ಮಾಡೋಣ.
ಹ್ಞೂ ಹ್ಞೂ
ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀವಿ ರೀ. ಮತ್ತೆ ಸಿಗೋಣ್ರಿ ಮುಂದೆ ವಿಡಿಯೋದಾಗ.
ಪಾರ್ಟ್ 2ದಾಗ ರೀ. ಬಾಯ್ ಬಾಯ್ ರೀ.
ಜೈ ಹಿಂದ್ ರೀ.